Guys, ನೀವು ಈ ಒಂದು ವಿಡಿಯೋದಲ್ಲಿ ನನ್ನ ದಿನಚರಿ ಜೊತೆಗೆ ನನ್ನ ಒಂದು ರೊಟೀನಲ್ಲಿ ನಾನು ಏನೇನು ಚೇಂಜ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನೋ ಅದನ್ನೆಲ್ಲ ಇದರಲ್ಲಿ ಶೇರ್ ಮಾಡಿದ್ದೀನಿ. ಸೊ ನನ್ನ ಒಂದು ನ್ಯೂ ಇಯರ್ ರೆವಲ್ಯೂಷನ್ ಕೂಡ ಕೆಲವೊಂದು ನಾನು ಇದರಲ್ಲಿ ಶೇರ್ ಮಾಡಿದ್ದೀನಿ. ಸೊ ಈ ಒಂದು ವಿಡಿಯೋ ನಿಮಗೆ ಹೆಲ್ಪ್ ಆಗುತ್ತೆ ಮತ್ತು ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅದರ ಜೊತೆಗೆ ನಮ್ಮ ಪಾಪುದು ರೊಟೀನ್ ಚೇಂಜಸ್ ಕೂಡ ನಾನು ತೋರಿಸ್ತಾ ಇದ್ದೀನಿ. ಸೊ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ ಗೈಸ್. ಬನ್ನಿ ವಿಡಿಯೋ ನೋಡೋಣ. Hi guys, welcome back to Gopinanda's lifestyle. Guys, hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ ಗುಡ್ ಮಾರ್ನಿಂಗ್ ಗೈಸ್. ಸೊ ಇವತ್ತು ನನ್ನ ಒಂದು ಡೇನ ನಾನು ಅರ್ಲಿಯಾಗಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಫ್ಕೋರ್ಸ್ ನಾನು ನಿನ್ನೆವರೆಗೂ ನಾನು ಮಲಗ್ತಾ ಇದ್ದಿದ್ದು ಏಯ್ಟ್ ತರ್ಟಿವರೆಗೂ, ಬಟ್ ಇವತ್ತು ನಾನು ಸಿಕ್ಸ್ ಓ ಕ್ಲಾಕ್ಗೆ ಎದ್ದಿದ್ದೀನಿ. ಸೊ ನೈಟ್ ಕೂಡ ನಾನು ಬೇಗ ಮಲಗ್ಕೊಂಡಿದ್ದೆ. ಎದ್ದಿದ ತಕ್ಷಣ ಒಂದು ಗ್ಲಾಸಷ್ಟು ವಾಟರ್ನ ಕುಡಿತಾ ಇದ್ದೀನಿ. ಏನಿದು ಬದಲಾವಣೆ ಅಂತ ಹೇಳಿ ಏನೋ ಬಿಲ್ಡಪ್ ಕೊಡ್ತಾ ಇದ್ದೀನಿ ಅಂತ ನೋಡ್ತಾ ಇದ್ದೀರಾ? ಸೊ ಏನಿಲ್ಲ ಗೈಸ್, ನಾನು ನಿನ್ನೆವರೆಗೂ ನಾನು ಹೇಳ್ದಂಗೆ ಏಯ್ಟ್ ಏಯ್ಟ್ ತರ್ಟಿವರೆಗೂ ಮಲಗ್ತಾ ಇದ್ದೆ. ಬಟ್ ಇವತ್ತು ನಾನು ಸಿಕ್ಸ್ ಓ ಕ್ಲಾಕ್ಗೆ ಎದ್ದು ಬಾಗಿಲೆಲ್ಲ ತೊಳೆದು ರಂಗೋಲಿ ಹಾಕಿ ನನ್ನ ಒಂದು ಆ್ಯಕ್ಟಿವಿಟೀಸ್ನ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ನಾನು ಈ ವರ್ಷ ನ್ಯೂ ಇಯರ್ಗೆ ನಾನು ಅಂದ್ಕೊಂಡಿದ್ದು ನನ್ನಲ್ಲಿ ಕೆಲವೊಂದು ಬದಲಾವಣೆ ಈ ರೀತಿ ನೋಡಬೇಕು ಅಂತ. ಬಟ್ ಆ ಒಂದು ಬದಲಾವಣೆಯನ್ನು ನಾನು ಒಂದು ಹದಿನೈದು ದಿನದ ಮುಂಚೆಯಿಂದಲೇ ಸ್ಟಾರ್ಟ್ ಮಾಡಿದ್ದೀನಿ. ಯಾಕೆ ಅಂದರೆ ನಾವು ಸಡನ್ನಾಗಿ ಒಂದನೇ ತಾರೀಕಿಂದ ಸ್ಟಾರ್ಟ್ ಮಾಡೋಕ್ಕಿಂತಲೂ ಒಂದು ಹತ್ತು ಹದಿನೈದು ದಿನ ಮುಂಚೆಯಿಂದ ಸ್ಟಾರ್ಟ್ ಮಾಡಿದ್ರೆ ನಮ್ಗೆ ಅದು ಅಭ್ಯಾಸ ಆಗ್ತಾ ಹೋಗುತ್ತೆ. ಎದ್ದಿದ ತಕ್ಷಣ ನಾನು ಒಂದು ಗ್ಲಾಸಷ್ಟು ವಾಟರ್ನ ಕುಡಿದು ಆಮೇಲೆ ಫ್ರೆಶ್ ಎಲ್ಲ ಆಗಿ ಬಂದು ಇವಾಗ ರಂಗೋಲಿ ಹಾಕ್ತಾಯಿದ್ದೀನಿ. ಬಾಗಿಲೆಲ್ಲ ತೊಳ್ಕೊಂಡು ರಂಗೋಲಿ ಹಾಕ್ತಾಯಿದ್ರೆ ಏನೋ ಒಂಥರ ಅನ್ನಿಸ್ತಿತ್ತು. ನಿಜವಾಗ್ಲೂ ನೀವು ನಂಬ್ತಿರೋ ಇಲ್ವೋ ಗೈಸ್, ನಾನು ತುಂಬ ದಿನ ಆಗಿತ್ತು ಇಷ್ಟು ಬೇಗ ಎದ್ದು. ಲಾಸ್ಟ್ ನಾನು ಪಾಪುಗೆ ಅಂದರೆ ಅಂದರೆ ಮಾರಮ್ಮಗೆ ಸೀರೆ ಇಟ್ಕೊಂಡು ಬರೋಕ್ಕೆ ಅಂತ ಹೋಗಿದ್ನಲ್ವ, ಸೊ ಆವಾಗ ನಾನು ಎದ್ದಿದ್ದೆ. ಅದು ಬಿಟ್ಟು ಅದು ಮಿಡ್ಲಲ್ಲಿ ಎದ್ದಿದ್ದು. ಸೊ ಆ ಥರ ಅಲ್ಲ, ನಾನು ರೆಗ್ಯುಲರಾಗಿ ಇಷ್ಟೊತ್ತಿಗೆ ಎದ್ದು ತುಂಬ ದಿನಗಳೇ ಅಲ್ಲ ತಿಂಗಳುಗಳೇ ಆಗೋಯ್ತು ಅಂತ ಅನ್ಕೋಬೋದು. ಸೊ ಆಫ್ಟರ್ ಲಾಂಗ್ ಟೈಮ್ ನಾನು ಇಷ್ಟು ಬೇಗ ಎದ್ದಿದ್ದೀನಿ ಅಂತ ನನಗೆ ಅನ್ನಿಸ್ತು. ಸೊ ಈ ಒಂದು ಪುಟ್ಟ ರಂಗೋಲಿನ ನೋಡ್ಕೊಂಡು ಬನ್ನಿ ಗೈಸ್, ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ವ, ನಿಮಗೆ ಈ ಒಂದು ಪುಟ್ಟ ರಂಗೋಲಿ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅದಾದಮೇಲೆ ಇವಾಗ ನಾನು ಬಿಸಿನೀರಿಗೆ ಅಂತ ಹೇಳ್ಬಿಟ್ಟು ಇಟ್ಕೊಳ್ತಾ ಇದ್ದೀನಿ. ಸೊ ಮಾರ್ನಿಂಗ್ ಎದ್ದಿದ್ದಾದಮೇಲೆ ನಾವು ಒಂದು ಗ್ಲಾಸಷ್ಟು ಬಿಸಿನೀರು ಕುಡಿಯೋದ್ರಿಂದ ನಮ್ಮ ಬಾಡಿಯಲ್ಲಿರುವಂತಹ ಬ್ಯಾಡ್ ಕೊಲೆಸ್ಟ್ರಾಲ್ ಅನ್ನೋದು ಕಡಿಮೆ ಆಗುತ್ತೆ. ನಾನು ಈ ಒಂದು ರೊಟೀನ್ನ ವೆಯ್ಟ್ ಲಾಸ್ಗೋಸ್ಕರ ಚೇಂಜ್ ಮಾಡ್ಕೊಂಡಿಲ್ಲ. ನನಗೆ ಕೆಲವೊಂದು ಹೆಲ್ತ್ ಇಶ್ಯೂಸ್ ಫೇಸ್ ಮಾಡಿದೆ ಲಾಸ್ಟ್ ಒಂದು ಫಿಫ್ಟೀನ್ ಡೇಸ್ ಬಿಫೋರ್. ಸೊ ಅದಕ್ಕೋಸ್ಕರ ನಾನು ಈ ಒಂದು ರೊಟೀನ್ನ ಫಾಲೋ ಮಾಡ್ತಾಯಿದ್ದೀನಿ. ಅದು ಏನಾಯಿತು ಅಂತ ಕೂಡ ನಾನು ನಾನು ನಿಮಗೆ ಮುಂದೆ ಹೇಳ್ತಾ ಹೋಗ್ತೀನಿ.
ಅಯ್ಯಮ್ಮ, ಎಷ್ಟು ಬೇಗ ಎದ್ದೋಯ್ತಲ್ಲ. ನಾನು ಇವತ್ತೇ ನೋಡಿದ್ದು, ಎಷ್ಟು ದಿನ ಆಗೋಗಿತ್ತು ಅನ್ನಿಸ್ತು ನನಗೆ. ಏರಿಯಾದಲ್ಲಿ ಬೆಳಗ್ಗೆ ರಂಗ ಇದು ಬಾಗಿಲು ಗುಡ್ಸೋರ್ನ ನೋಡಿ. ಅಂದ್ರೆ ಇವತ್ತು ನೋಡು, ನಾವು ನಿನ್ನೆ ಬೇಗ ಮಲಗಿದ್ದಲ್ಲ. ಹಾ, ಇವತ್ತು ಬೆಳಗ್ಗೆ ನನ್ಗೆ ಅಲಾರಾಮ್ ಹೊಡ್ಕೊಂಡಿದ್ದು ಐದು ಮುಕ್ಕಾಲ್ಗೆನೆ, ಐದು ಮುಕ್ಕಾಲು ಐದುವರೆಗೇನೋ. ಬಟ್ ನನಗೆ ಆ ಥರ ನಿದ್ದೆ ಬರ್ತಾ ಇದೆ ಅನ್ನೋ ಥರ ಫೀಲೇ ಆಗ್ಲಿಲ್ಲ. ಆಮೇಲೆ ಹಾಫ್ ಅನ್ ಅವರ್ ಹಂಗೆ ಹಿಂಗೆ ಮಾಡಿ ಆರು ಗಂಟೆಗೆ ಎದ್ದೆ. ಏನೂ ಆ ಫೀಲೇ ಅನ್ನಿಸ್ಲಿಲ್ಲ. ಇನ್ಮೇಲೆ ಹಿಂಗೆ ಮಾಡ್ಬೇಕು. ಅವನು ಮಲಗ್ತಾನೆ, ನಮ್ಮನ್ನು ಮಲಗಿ, ಇವಾಗ ಅವನು ಎಬ್ಬಿಸ್ತೀನಿ.
ಈಗ ನಾನು ನನ್ನ ಹಸ್ಬೆಂಡ್ ಇಬ್ಬರು ಬಿಸಿನೀರು ಕುಡ್ಕೊಂಡು ಹಾಗೆ ಮಾತಾಡ್ತಾ ಇದ್ವಿ. ನಾವು ಬೇಗ ಎದ್ದೇಳೋದ್ರಿಂದ ಇದೊಂದು ಅಡ್ವಾಂಟೇಜು, ನಮ್ಮ ಕೆಲಸಗಳನ್ನ ನಾವು ನಿಧಾನಕ್ಕೆ ಮಾಡ್ಕೊಂಡು ಹೋಗ್ಬೋದು, ಯಾವುದೇ ರೀತಿ ಆ ಥರ ಪಟ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಗೈಸ್, ಇದು ನಮ್ಮ ಪಾಪುಗೆ ಹಾಲು. ನಾವು ನಮ್ಮ ರೊಟೀನ್ ಜೊತೆ ಅವ್ನ ರೊಟೀನು ಚೇಂಜ್ ಮಾಡ್ಬೇಕು ಅನ್ಕೊಂಡಿದೀವಿ. ಏಂತಕ್ಕೆ ಅಂತಂದ್ರೆ ಅವನ್ನ ಬಿಟ್ರೆ ಒಂಬತ್ತು ಗಂಟೆವರೆಗೂ ಮಲಗ್ತಾನೆ, ಮತ್ತೆ ನೈಟ್ ಬೇಗ ಮಲಗಲ್ಲ. ಸೊ ಅದಕ್ಕೋಸ್ಕರ ನಾವು ಅವನ ರೊಟೀನು ಚೇಂಜ್ ಮಾಡ್ಬೇಕು ಅನ್ಕೊಂಡಿದೀವಿ. ಸೊ ನಾವು ನೈಟ್ ಬೇಗ ಮಲಗೋದಕ್ಕೆ ಏನ್ ಗೊತ್ತಾ, ನಾವ್ ಯಾವಾಗ್ಲೂನು ನಾನು ನನ್ನ ಹಸ್ಬೆಂಡ್ ಇಬ್ರು ಅವ್ನ್ ಮಲಗ್ಲಿಲ್ಲ ಅಂತ ಫೋನ್ ಇಟ್ಕೊಳ್ತಾ ಇದ್ವಿ. ಬಟ್ ಆದ್ರೆ ನಿನ್ನೆ ನಾವು ಇಬ್ರು ಫೋನ್ ಎತ್ತಿ ಎತ್ತಿಟ್ಬಿಟ್ಟು ನಾವು ಮಲಗೋದಕ್ಕೆ ಅಂತ ಹೋದ್ವಿ. ಸೊ ನಮ್ ಜೊತೆ ಅವನು ಬಂದ, ಪಾಪ ಫೋರ್ಸ್ಫುಲಿ ಕಣ್ಣೆಲ್ಲ ಮುಚ್ಕೊಂಡು ಅಮ್ಮ ನನ್ ಕಣ್ಣು ಮುಚ್ಚು ಅಂತ ಹೇಳ್ಕೊಂಡು ಕೊನೆಗೆ ಅವ್ನ್ ಸ್ವಲ್ಪ ಹೊತ್ತು ಹಾಗೆ ಇದ್ದ. ಬಟ್ ಆದ್ರೆ ಆಮೇಲೆ ಮಲಕ್ಕೋಬಿಟ್ಟ. ಸೊ ಮಕ್ಳ ಮುಂದೆ ನಾವ್ ಯಾವಾಗ ಫೋನ್ ಎತ್ಕೊಂಡ್ ಕುತ್ಕೊಳ್ತೀವೋ ಅವರು ಅಷ್ಟೇ ಟಿವಿ ಮತ್ತೆ ಮೊಬೈಲ್ ನೋಡೋಕ್ ಕುತ್ಕೊಳ್ತಾರೆ ಅಂತ ನಂಗೆ ನಿನ್ನೆ ಕ್ಲೀನ್ ಆಗಿ ಅರ್ಥ ಆಯ್ತು. ಸೊ ಗೈಸ್, ಯಾರು ಆ ಒಂದು ಮಿಸ್ಟೇಕ್ ನ ನೀವು ಮಾಡಕ್ ಹೋಗ್ಬೇಡಿ. ನೀವು ಮಲಗಿ ಅವಾಗ ಅವರಷ್ಟಕ್ಕೆ ಅವರೇ ಸ್ವಲ್ಪ ಹೊತ್ತು ಬಿಟ್ಟು ಅವರೇ ಮಲಗ್ತಾರೆ. ಸೊ ಯಾರ್ಯಾರ ಮಕ್ಳು ತುಂಬಾ ಲೇಟ್ ನೈಟ್ ವರ್ಗು ಇರ್ತಾರಲ್ವಾ, ಅಂತ ಮಕ್ಳ ಹತ್ರ ಈ ಟ್ರಿಕ್ ನ ಫಾಲೋ ಮಾಡಿ. ಬುಜ್ಜಿ, ಬುಜ್ಜಮ್ಮ, ಬಜ್ಜಿ, ಓ ಜೊಲ್ಲು ಕಾರಿಚ್ಕೊಂಡು ಜೊಲ್ಲು ಸೋರ್ಸ್ಕೊಂಡ್ ಮಲಗಿದಾನೆ ಗೈಸ್ ಇವನು. గుడ్ మార్నింగ్. బజ్జి తాగేసి మనం పైన పైన వాకింగ్ చేసుకొస్తాం. పైన ఇక్కడ కూర్చోండి, ఇక్కడ ఇక్కడికి రమ్మా. ఇంద ఇవక్క మూతి మూతి సరే ఇంద బజ్జి.
ಸೊ ಈಗ ನಾನಿಲ್ಲಿ ಅಲೋವೆರಾನ ತಲೆಗೆ ಹಚ್ತಾ ಇದ್ದೀನಿ. ನಿನ್ನೆ ರಾತ್ರಿ ಎಣ್ಣೆ ಇಟ್ಟಿದ್ದೆ. ಸೊ ಎಣ್ಣೆ ಇಟ್ಟಿದ್ದಾದ್ಮೇಲೆ ಮಾರ್ನಿಂಗ್ ನಾವು ಈ ರೀತಿ ಅಲೋವೆರಾ ಹಚ್ಚಿ ಒಂದು ಒನ್ ಅವರ್ ಅಥವಾ ಟೂ ಅವರ್ಸ್ ಬಿಟ್ಟು ಸ್ನಾನ ಮಾಡೋದ್ರಿಂದ ಡ್ಯಾಂಡ್ರಫ್ ಕಡಿಮೆ ಆಗುತ್ತೆ, ಹಾಗೆ ಹೇರ್ ಫಾಲ್ ಅನ್ನೋದು ಕಡಿಮೆ ಆಗುತ್ತೆ. ನಿಮ್ಮ ಹತ್ರ ಅಲೋವೆರಾ ಜೆಲ್ ಇದ್ದರೆ ಅಲೋವೆರಾ ಜೆಲ್ನೇ ಹಾಕ್ಕೋಬೋದು.
ಗೈಸ್, ಹಾಗೆ ಬೇಗ ಎದ್ದಿದ್ನಲ್ವಾ ಇವತ್ತು, ಸೊ ಅದಕ್ಕೋಸ್ಕರ ಸ್ವಲ್ಪ ಹೊತ್ತು ವಾಕಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ನಮ್ ತಿಮ್ಮ ನೋಡಿ ಬಾರೋ ಇಳಿಯೋ ಅಂದ್ರೆ ಇವತ್ತು ಇಳಿದಿರ ಹಂಗೆ ಸತಾಯಿಸ್ತಾ ಇದ್ದಾನೆ. ನಾರ್ಮಲ್ ಆಗಿ ಅವ್ನು ಇಲ್ಲಿಗೆ ಬಂದಾಗೆಲ್ಲ ಆಟ ಆಡ್ಕೊಂಡಿರ್ತಾನೆ. ಬಟ್ ಆದ್ರೆ ಇವತ್ತು ಮೋಸ್ಟ್ಲಿ ಚಳಿಗಂತ ಅನ್ಸುತ್ತೆ, ಇಲ್ಲ ಅಂತಂದ್ರೆ ಬೇಗ ಎದ್ದಿದ್ದಾನಲ್ವಾ, ಸೊ ಅದಕ್ಕೋಸ್ಕರ ಒಂದೆರಡ್ ದಿನ ಆಮೇಲೆ ಅವನಿಗೂ ಅಭ್ಯಾಸ ಆಗೋಗ್ಬಿಡುತ್ತೆ. ಸೊ ನಮ್ ರೊಟೀನಲ್ಲಿ ನಾವ್ ಇದು ಒಂದು ಆ್ಯಡ್ ಮಾಡ್ಕೋಬೇಕು ಅನ್ಕೊಂಡಿದೀವಿ. ಸ್ವಲ್ಪ ಅಂದ್ರೆ ಮಾರ್ನಿಂಗು ಸ್ವಲ್ಪ ಹೊತ್ತು ವಾಕಿಂಗ್ ಮಾಡೋ ಥರ. ಏನು ವಾಕಿಂಗ್ ಅಂದರೆ ಸಣ್ಣ ಆಗೋದಕ್ಕಂತೂ ಅಲ್ಲ ಗೈಸ್, ಬಟ್ ಆದರೆ ಹೆಲ್ತ್ ಇಶ್ಯೂಸ್ ಜಾಸ್ತಿ ಆಗ್ತಾಯಿತ್ತು ಆ್ಯಕ್ಚುಲಿ ನನಗೆ. ಸೊ ಅದಕ್ಕೋಸ್ಕರ ಸರಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೊಸ ಹೊಸ ಅಭ್ಯಾಸಗಳನ್ನ ಮಾಡ್ಕೊಳ್ಳೋಣ ಅಂತ ಹೇಳಿ ಅಷ್ಟೇ. ಲೈಕ್ ಈ ಥರ ಸ್ವಲ್ಪ ಹೊತ್ತು ವಾಕಿಂಗ್ ಮಾಡೋದಾಗಿರ್ಬೋದು, ಅಥವಾ ಬೇಗ ಎದ್ದೊಳೋದು, ಪ್ರಾಪರಾಗಿ ತಿನ್ನೋದು, ಇದೆಲ್ಲಾನು ನಾನು ಯಾವ್ಯಾವ ತಪ್ಪು ಮಾಡ್ತಾ ಇದ್ನೋ ಆ ತಪ್ಪು ಇನ್ನೊಂದ್ಸಲ ಮಾಡ್ದಿರ ನೋಡ್ಕೋಬೇಕು ಅನ್ಕೊಂಡಿದೀನಿ ಅಷ್ಟೇ. ನಾನು ನಿಮಗೆ ಹೇಳಿದ್ನಲ್ವಾ ಲಾಸ್ಟ್ ವಿಡಿಯೋದಲ್ಲಿ ತುಂಬ ಹೊಟ್ಟೆ ನೋವ್ತಾ ಇತ್ತು ಸಡನ್ ಆಗಿ ಅಂತ ಹೇಳಿ. ಸೊ ಆ ಒಂದು ಫಿಫ್ಟೀನ್ ಡೇಸ್ ತುಂಬ ಅಂದರೆ ತುಂಬಾನೇ ಸಫರ್ ಆದೆ ನಾನು ಗ್ಯಾಸ್ಟ್ರಿಕ್ನಿಂದ. ಸೊ ಅದಕ್ಕೋಸ್ಕರ ಸ್ವಲ್ಪ ನನ್ನ ರೊಟೀನ್ನ ಚೇಂಜ್ ಮಾಡ್ಕೊಳ್ಳೋದ್ರ ಜೊತೆಗೆ ನಾನು ಫುಡ್ ಎಲ್ಲ ಚೇಂಜ್ ಮಾಡ್ಕೊಳ್ತೀನಿ. ಸೊ ಅದನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಏನೋ
ನಿಂದು ಮತ್ತೆ ನೀನು.
ಫಸ್ಟ್ ನಾವು ವಾಕಿಂಗ್ ಮಾಡ್ಕೊಂಡು ಬರೋಷ್ಟರಲ್ಲಿ ನಮ್ಮ ಅತ್ತೆ ಇದು ಕಾಳುಗಳೆಲ್ಲ ಬೇಯಿಸಿದ್ರು. ಸೊ ನೋಡಿ ಇಲ್ಲಿ ಅವರೆಕಾಳು, ಮತ್ತೆ ಅದಾದ್ಮೇಲೆ ಆಲೂಗಡ್ಡೆ, ಬದನೆಕಾಯಿ, ಮತ್ತೆ ಒಂದು ನೌಕೋಲಿತ್ತು. ಸೊ ಅದನ್ನೆಲ್ಲ ಹಾಕಿ ಉಪ್ಪು ಹಾಕಿ ಬೇಯಿಸಿದ್ದಾರೆ ಚೆನ್ನಾಗಿ. ಸೊ ನೋಡಿ ಈ ರೀತಿ ಚೆನ್ನಾಗಿ ಬೆಂದಿದ್ದಾದ್ಮೇಲೆ ಇದಕ್ಕೆ ಮಸಾಲೆ ಕೂಡ ಮಸಾಲೆ ಕೂಡ ಫ್ರೈ ಮಾಡಿ ಇಟ್ಟಿದ್ದಾರೆ. ಏನೇನಂತ ನಾನು ಹೇಳ್ತೀನಿ ಬನ್ನಿ. ಸೊ ಕೊತ್ತಂಬರಿ ಸೊಪ್ಪು, ಅದಾದ್ಮೇಲೆ ಸ್ವಲ್ಪ ಕೊಬ್ಬರಿ ಹಾಕಿದ್ದಾರೆ, ಆಮೇಲೆ ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊ, ಆಮೇಲೆ ಸ್ವಲ್ಪ ಹುಣಸೆಹಣ್ಣು, ಮತ್ತೆ ಕರ್ಬೇವಿನ ಸೊಪ್ಪು, ಸ್ವಲ್ಪ ಜೀರಿಗೆ, ಇಲ್ಲ ಜೀರಿಗೆ ಹಾಕಿಲ್ಲ ಗೈಸ್, ಮೆಣಸು ಹಾಕಿದ್ದಾರೆ. ಸೊ ಇಷ್ಟನ್ನು ಹಾಕಿ ಫ್ರೈ ಮಾಡಿ ಇಟ್ಟಿದ್ದಾರೆ. ಬೆಳ್ಳುಳ್ಳಿ ಎಲ್ಲ ಹಾಕಿ ಫ್ರೈ ಮಾಡಿ ಇಟ್ಟಿದ್ದಾರೆ. ಈಗ ಇದನ್ನ ಮತ್ತೆ ಆ ಕಾಳುಗಳನ್ನ ಸ್ವಲ್ಪ ಹಾಕೊಂಡು ಮಿಕ್ಸಿಗೆ ಹಾಕೊಳ್ಳೋದು, ಮತ್ತೆ sambar ಪುಡಿ ಸ್ವಲ್ಪ ಹಾಕೋದು. ಟೇಸ್ಟ್ ತುಂಬಾನೇ ಚೆನ್ನಾಗಿರುತ್ತೆ. ನೀವು ಈ ರೀತಿ ಕೂಡ ಟ್ರೈ ಮಾಡ್ಬೋದು. ಫ್ರೈ ಮಾಡಿ ಇಟ್ಟಿದ್ದಾರೆ ಗೈಸ್. ಮತ್ತೆ ಇದನ್ನೆಲ್ಲ ಮಿಕ್ಸಿಗೆ ಹಾಕೊಂಡು ನಾನು ನಿಮ್ಗೆ ಸಿಗ್ತೀನಿ. ಸೊ ನೋಡಿ ಈ ರೀತಿ ಕಾಳು ಹಾಕೊಂಡು ಆಮೇಲೆ ಇದು sambar ಪುಡಿ, sambar ಪುಡಿ ಹಾಕೋಬೇಕು. ಎರಡು ಸ್ಪೂನ್ ಹಾಕೊಂಡಿದ್ದಾದ್ಮೇಲೆ ಇದು ಫ್ರೈ ಮಾಡಿ ಇಟ್ಟಿರೋದಿದೆಯಲ್ವಾ, ಸೊ ಇದನ್ನೆಲ್ಲ ತೆಗೆದು ಇದಕ್ಕೆ ಹಾಕೊಳ್ಳೋದಷ್ಟೆ. ನೋಡಿ ಈಗ ಕ್ಲೀನಾಗಿ ಈ ರೀತಿ ನುಣ್ಣಗೆ ರುಬ್ಕೊಂಡಿದ್ದಾದ್ಮೇಲೆ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋದು. ಈಗ ಅವರೆಕಾಳಿನ ಸೀಸನ್ ಆಗಿರೋದ್ರಿಂದ ಗೈಸ್ ಎಲ್ಲಾರ ಮನೆಗಳಲ್ಲೂ ಆಲ್ಮೋಸ್ಟ್ ಇದೇ sambar ಇರುತ್ತೆ, ಇಲ್ಲಾಂದ್ರೆ ತೊಗರಿ ಕಾಳಿನ ಸಾರು, ಇವೆರಡೇ ಇರುತ್ತೆ. ಒಗ್ಗರಣೆ ಹಾಕೊಳ್ಳೋದು.
ಸ್ವಲ್ಪ ಎಣ್ಣೆ ಹಾಕೊಳ್ಳಿ. ಎಣ್ಣೆ ಮತ್ತೆ ತುಪ್ಪ ಹಾಕಿದ್ರು ಕೂಡ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಸಾಸಿವೆ ಹಾಕೊಂಡು ಸಾಸಿವೆ ಚಿಟಪಟ ಅಂತ ಅಂದಮೇಲೆ ನಾವು ಕರ್ಬೇವಿನ ಸೊಪ್ಪು ಮತ್ತೆ ಈರುಳ್ಳಿ, ಒಂದ್ ಈರುಳ್ಳಿ ತಗೊಂಡಿದ್ದೀನಿ ಅಷ್ಟೇ, ಇದನ್ನ ಹಾಕಿ ಒಗ್ಗರಣೆ ಕೊಟ್ಕೊಂಡ್ರೆ sambar ರೆಡಿ. ಎಷ್ಟು ಈಸಿಯಾಗಿ ಮಾಡ್ಬೋದಲ್ವಾ ಈ ಒಂದು sambar ನ. ಫುಲ್ಲು ಆನಿಯನ್ ಏನು ಫ್ರೈ ಆಗೋದು ಬೇಡ, ಸ್ವಲ್ಪ ಕಲರ್ ಬಂದ್ರೆ ಸಾಕು. ಅದಾದ್ಮೇಲೆ ನಾವು ಮಿಕ್ಸ್ ಮಾಡಿ ಇಟ್ಕೊಂಡಿರುವಂತ sambar ನ ಇದಕ್ಕೆ ಹಾಕೋದಷ್ಟೇ. ಇಷ್ಟೇ ಗೈಸ್, sambar ರೆಡಿ. ಇದೊಂದು ಎರಡು ಸ್ವಲ್ಪ ಸ್ವಲ್ಪ ಹೊತ್ತು ಕುದ್ ಕುದಿಯುತ್ತಲ್ವಾ, ಸೊ ಕುದಿದ್ದಾದ್ಮೇಲೆ ನಾವು ಇದನ್ನ ಆಫ್ ಮಾಡಿದ್ರೆ ಮುಗೀತು ಗೈಸ್ sambar.
ಅಂಗನವಾಡಿಯಲ್ಲಿ ಪಾಪುಗೆ ಅಂತ ಹೇಳಿ ಮಿಲೆಟ್ ಲಡ್ಡು ಮಾಡುವಂತಹ ಪೌಡರ್ನ ಕೊಟ್ಟಿದ್ದರು. ಸೊ ಅದಕ್ಕೆ ಪಾಪುಗೆ ಹಾಲು ಕೊಟ್ಟಿದ್ನಲ್ವ, ಆಮೇಲೆ ಸರಿ ಆಯಿತು ಅಂತ ಹೇಳ್ಬಿಟ್ಟು ಈ ಒಂದು ಲಡ್ಡು ಮಾಡಿಕೊಡೋಣ ಅಂತ ಹೇಳಿಬಿಟ್ಟು ಬಿಸಿನೀರಲ್ಲಿ ಇದನ್ನು ಲಡ್ಡು ಥರ ಮಾಡ್ಕೊಳ್ಳೋದಷ್ಟೇ. ಸ್ವಲ್ಪ ಕ್ವಾಂಟಿಟಿಯಲ್ಲಿ ಹಿಟ್ಟು ತಗೊಳ್ಳಿ, ಯಾಕಂದರೆ ಜಾಸ್ತಿ ಜಾಸ್ತಿ ಮಾಡಿ ಇಡಬೇಡಿ. ಇದು ಬಿಸಿ ಬಿಸಿ ಇದ್ದಾಗಲೇ ಮಕ್ಕಳಿಗೆ ಕೊಡಬೇಕು. ಈ ಒಂದು ಲಡ್ಡುನ ನೀವು ಅಂಗನವಾಡಿಗೆ ಹೋಗ್ಬೇಕಾದ್ರೆ ತಿಂದಿರೋ ನೆನಪು ಎಷ್ಟು ಚೆನ್ನಾಗಿದೆಯೋ ಹೇಳಿ. ನನಗಂತೂ ಚೆನ್ನಾಗಿ ನೆನಪಿದೆ. ನಾನು ಅಂದರೆ ನಮ್ಮ ಅಮ್ಮವ್ರ ಅಮ್ಮ ಊರಿಗೆ ಹೋದಾಗ ಅಲ್ಲಿ ಜ ಜಯಮ್ಮ ಅಂತ ಹೇಳಿಬಿಟ್ಟು ಒಂದು ಒಬ್ಬರಿದ್ದರು, ಅಂದರೆ cooking ಮಾಡೋರು. ಸೊ ಅವ್ರು ನನಗೆ ಮಾಡಿ ಮಾಡಿ ಕೊಡ್ತಾಯಿದ್ರು, ಚೆನ್ನಾಗಿ ತಿಂದಿದ್ದೀನಿ ನಾನು. ಸೊ ಇದನ್ನು ಈ ನಮ್ಮ ಪಾಪು ಸ್ಕೂಲಲ್ಲೂ ಕೂಡ ಕೊಡ್ತಾರಂತೆ, ಬಟ್ ಆದರೆ ಅವರೇನೋ ಇವಾಗ ಮನೆಗೆ ಕೊಟ್ಟಿದ್ದಾರೆ. ಸೊ ಅದಕ್ಕೋಸ್ಕರ ನಮ್ಮ ಅತ್ತೆ ಅವ್ರ ಕೈಯಲ್ಲಿ ಮಾಡಿಸಿದ್ದೆ.
ಲಡ್ಡು ಬೇಕಾ ಬಾಪಾ? ಲಡ್ಡು ಬುಜ್ಜಿಕಿ
ಮಮ್ಮಿ ಬ್ಯಾಗ್ ಕೊಟ್ಟಲ್ಲ ಕೂಡಲಿ.
ಹ್ಮ್ ಎತ್ಕೊ ನೋಡೋಣ, ತಿನ್ನು.
ಓಯ್, ಹಂಗೆ.
ನಮ್ ಪಾಪುಗದು ಚೆನ್ನಾಗೈತಾ? ಏಕೆ ತಿನ್ನು, ಆಡ್ಕೊಂಡ್ ಹಂಗೆ ಆಯ್ತಾ? ಆಡ್ಕೊಂಡ್ ತಿನ್ಬೇಕು, ಶಕ್ತಿ ಬರುತ್ತೆ. ಚೆನ್ನಾಗಿದ್ಯಾ? ನಿಮ್ ಸ್ಕೂಲಲ್ಲೂ ಇದೇ ತರ ಕೊಡುದಾ? ನಿಮ್ ಸ್ಕೂಲಲ್ಲಿ ಇನ್ನು ಏನೇನ್ ಕೊಡ್ತಾರೆ ನಿನ್ಗೆ?
ನಾನು ಕೊಡಲ್ಲ ಬೋರ್ನೆ ಇದು ಇದು.
ಇದರಲ್ಲಿ ಗೋಧಿ, ಅಕ್ಕಿ, ಬೆಲ್ಲ, ಸೋಯಾ, ರಾಗಿ, ಹುರಿಗಡಲೆ ಮತ್ತು ಸೂರ್ಯಕಾಂತಿ ಎಣ್ಣೆ ಮತ್ತು ಖನಿಜಗಳು ಇದನ್ನು ಯೂಸ್ ಮಾಡಿರೋದ್ರಿಂದ ಮಕ್ಕಳ ಹೆಲ್ತ್ಗೆ ತುಂಬಾ ಒಳ್ಳೆಯದು. ಸೊ ಅದಕ್ಕೆ ನಿಮ್ಮ ಅಂಗನವಾಡಿಗಳಲ್ಲಿ ಏನಾದರೂ ಈ ಪೌಡರ್ನ ಕೊಟ್ಟರೆ ತಗೊಂಡು ಪಾಪುಗಳಿಗೆ ಕೊಡಿ, ತುಂಬ ಒಳ್ಳೆಯದಾಗುತ್ತೆ. ಹಾಗೆ ನನ್ನ ಒಂದು ದಿನದ ಪೂಜೆನ ಕೂಡ ಮುಗಿಸ್ಕೊಂಡೆ, ತಲೆಗೆಲ್ಲ ಸ್ನಾನ ಮಾಡ್ಕೊಂಡು ಬಂದಿದ್ದೆ. ಅದಕ್ಕೆ ಪೂಜೆ ಮಾಡೋಣ ಅಂತ ಹೇಳಿ ಪೂಜೆ ಎಲ್ಲ ಮಾಡಿದ್ದೆ. ಇವತ್ತು ನಾನು ಬೇಗ ಎದ್ದಿರೋದ್ರಿಂದ ನಿಧಾನಕ್ಕೆ ಎಲ್ಲ ಕೆಲಸಗಳು ಮಾಡಿಕೊಂಡ್ರು ಕೂಡ ಎಲ್ಲ ಕೆಲಸ ಕಂಪ್ಲೀಟ್ ಆಗ್ತಾ ಇದೆ. ಸೊ ಇದಕ್ಕೆ ಹೇಳ್ತಾರೆ ಅನ್ಸುತ್ತೆ ದೊಡ್ಡವರು ಬೇಗ ಎದ್ದೊಳ್ಬೇಕು ಅಂತ. ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದಾದಮೇಲೆ ನಾನು ಕೂಡ ಆಫೀಸ್ಗೆ ರೆಡಿಯಾಗಿ ಇನ್ನು ಹೊರಡಬೇಕು. ಈ ಒಂದು ಟಾಪ್ನ ನಾನು ಅಜಿಯೋದಲ್ಲಿ ಆರ್ಡ್ರ್ ಮಾಡಿದ್ದು, ನನಗೆ ಫೈವ್ ಹಂಡ್ರೆಡ್ ಎಷ್ಟೋ ಬಿದ್ದಿತ್ತು. ಸೊ sambar ಗೆ ಮತ್ತು ಮುದ್ದೆಗೆ ಒಳ್ಳೆ ಕಾಂಬಿನೇಷನ್ ಗೈಸ್. ಇದ್ರ ಜೊತೆಲಿ ತುಪ್ಪ ಹಾಕೊಂಡು ತಿಂತಾಯಿದ್ರೆ ಇನ್ನೂ ತಿನ್ನಬೇಕು ಅಂತ ಅನಿಸುತ್ತೆ. ಆಮೇಲೆ ಮಧ್ಯಾಹ್ನ ನನ್ನ ಮಗ ಮತ್ತು ನನ್ನ ಹಸ್ಬೆಂಡ್ ಇಬ್ಬರು ಕಟಿಂಗಿಗೆ ಹೋಗಿದ್ದರು. ನಾನು ಹೇಳಿದ್ನಲ್ವ ಯಾವುದೋ ಒಂದು ವೀಡಿಯೋದಲ್ಲಿ ನನ್ನ ಮಗ ಕಟಿಂಗ್ ಎಲ್ಲ ಚೆನ್ನಾಗಿ ಮಾಡಿಸ್ಕೊಳ್ತಾನಂತ. ಅವ್ನು ನಿಜವಾಗ್ಲೂ ಕಟಿಂಗ್ ಎಲ್ಲ ತುಂಬ ಚೆನ್ನಾಗಿ ಮಾಡಿಸ್ಕೊಳ್ತಾನೆ, ಅಳೋದೆಲ್ಲ ಇಲ್ಲ.
ನಾನೀಗ ಆಫೀಸಿಂದ ಬಂದಾಯ್ತು. ಸೊ ಆಫೀಸಿಂದ ಬಂದು ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡು ಈಗ ಆಲ್ಮೋಸ್ಟ್ ಏಟ್ ಓ ಕ್ಲಾಕ್ ಏನೋ ಆಗಿದೆ. ಸೊ ನಾನೀಗ Upma ಮಾಡೋಣ ಅಂತ ಬಂದಿದ್ದೀನಿ. ಉಪ್ಪಿಟ್ಟು ಉಪ್ಪಿಟ್ಟು ಅಂದ್ರೆ ತುಂಬಾ ಜನ ಉಪ್ಪಿಟ್ಟು ತಿನ್ನೋದೇ ಇಲ್ಲ. ಸೊ ಉಪ್ಪಿಟ್ಟು ಅಂದ್ರೆ ಸಾಕು ವ್ಯಾ ಅಂತಾರೆ, ಕಾಂಕ್ರೀಟ್ ಉಪ್ಪಿಟ್ಟು ಇದೆಲ್ಲಾನು. ಬಟ್ ಆದ್ರೆ ನಿಮ್ಮನೇಲಿ ಯಾರಾದ್ರೂ ಉಪ್ಪಿಟ್ಟು ತಿಂತಾ ಇಲ್ಲ ಅಂದ್ರೆ ಈ ರೀತಿ ಮಾಡ್ಕೊಡಿ, ನಿಜವಾಗ್ಲೂ ಇಷ್ಟಪಟ್ಟು ತಿಂತಾರೆ. ಸೊ ನಾನು ಯಾವ ರೀತಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಸೊ ನೀವು ಈ ರೀತಿ ಮಾಡೋದ್ರಿಂದ ಉಪ್ಪಿಟ್ಟು ತಿಂದೇ ಇರೋರು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ ಗೈಸ್. ಸೊ ಈ ಒಂದು ಟ್ರಿಕ್ ನ ನೀವು ಫಾಲೋ ಮಾಡಿದ್ರೆ ಟೇಸ್ಟ್ ಅಂತೂ ಸೂಪರ್ ಆಗಿರುತ್ತೆ. ಸೊ ಬನ್ನಿ ತೋರಿಸ್ಕೊಡ್ತೀನಿ ಯಾವ ರೀತಿ ಅಂತ.
ಫಸ್ಟು ಸ್ವಲ್ಪ ಆಯಿಲ್ ಹಾಕ್ಕೊಳ್ಳಿ. ಅದಾದಮೇಲೆ ಸಾಸಿವೆ ಹಾಕ್ಕೊಂಡು ಸಾಸಿವೆ ಸ್ವಲ್ಪ ಚಿಟಪಟ ಅಂದಮೇಲೆ ಕಡಲೆ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಸಾಸಿವೆ, ಕರ್ಬೇವಿನ ಸೊಪ್ಪು ಹಾಗೆ ಹಸಿಮೆಣ್ಸಿನ್ಕಾಯಿ ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳಿ. ಸೊ ಸ್ವಲ್ಪ ಕಲರೆಲ್ಲ ಚೇಂಜ್ ಆಗೋವರೆಗೂ ಫ್ರೈ ಆಗಿದ್ದಾದಮೇಲೆ ಇದಕ್ಕೆ ನೀವು ಆನಿಯನ್ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ಕಲರ್ ಚೇಂಜ್ ಆಗಿದ್ದಾದಮೇಲೆ ನೀವು ಇದಕ್ಕೆ ಆನಿಯನ್ನ ಆ್ಯಡ್ ಮಾಡ್ಕೊಳ್ಳಿ. ಉಪ್ಮಾಗೆ ಆನಿಯನ್ ಸ್ವಲ್ಪ ಜಾಸ್ತಿ ಇದ್ದರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಸೊ ಆನಿಯನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಕಲರ್ ಚೇಂಜ್ ಆಗೋವರೆಗೂ ನೀವು ಆನಿಯನ್ನ ಫ್ರೈ ಮಾಡ್ಕೋಬೇಕು. ಬೇಕು ಅಂದರೆ ನೀವು ಇವಾಗ ಇಲ್ಲಿ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಕೂಡ ಫ್ರೈ ಮಾಡ್ಕೋಬೋದು. ನಾನು ಯಾವುದೇ ರೀತಿ ಸಾಲ್ಟ್ ಹಾಕ್ತಾಯಿಲ್ಲ, ಹಾಗೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ನೋಡಿ, ಈ ರೀತಿ ಚೆನ್ನಾಗಿ ಕಲರ್ ಚೇಂಜ್ ಆಗಿದ್ದಾದಮೇಲೆ ಬೇಯಿಸಿಟ್ಕೊಂಡಿರೋಂತಹ ಅವರೆಕಾಳು ಮತ್ತು ಆಲೂಗಡ್ಡೆ, ಈಗ ಫುಲ್ಲು ಅವರೆಕಾಳಿನ ಕಾಲ ಆಗಿರೋದ್ರಿಂದ ನೀವು ಇಲ್ಲಿ ಅವರೆಕಾಳನ್ನ ಯೂಸ್ ಮಾಡ್ಕೋಬೋದು. ಬೇಕು ಅಂದರೆ ಕ್ಯಾರೆಟು ಮತ್ತು ಹಾಗೆ ಹುರುಳಿಕಾಯಿ ಕೂಡ ಹಾಕ್ಕೋಬೋದು. ನನ್ನ ಹತ್ರ ಇರಲಿಲ್ಲ, ಸೊ ಅದಕ್ಕೆ ಹಾಕ್ಕೊಂಡಿಲ್ಲ. ಚಿಟಿಕೆ ಅಷ್ಟು ಅರಿಶಿನ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗಬೇಡಿ. ಮತ್ತು ಇದು ಫ್ರೈ ಆಗಿದ್ದಾದಮೇಲೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ವಾಟರ್ನ ಆ್ಯಡ್ ಮಾಡ್ಕೊಳ್ಳಿ.
ಹಾಕೊಂಡಿದ್ ನೋಡಿದ್ರಲ್ವಾ, ನಾನು ಇದಕ್ಕೆ ಒಂದು ಗ್ಲಾಸ್ ಅಷ್ಟು ಹಾಲ್ ಹಾಕೊಳ್ತಾ ಇದೀನಿ. ಏನಪ್ಪಾ ಇದು ಉಪ್ಮಾಗೆ ಹಾಲ್ ಹಾಕೊಳ್ತಾಳೆ ಅಂತ ನೋಡ್ತಾ ಇದ್ದೀರಾ? ಸೊ ಹಾಲ್ನ ಹಾಕೋದ್ರಿಂದ Upma ಟೇಸ್ಟ್ ಅನ್ನೋದು ಇನ್ನೂ ತುಂಬಾ ಚೆನ್ನಾಗಾಗುತ್ತೆ. ನೀವು ಒಂದ್ಸಲ ಇದನ್ನ ಟ್ರೈ ಮಾಡಿ ನೋಡಿ, ಟೇಸ್ಟ್ ಹೇಗಿದೆ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡೋದು ಮರಿಬೇಡಿ ಗೈಸ್. ಸೊ ಯಾರಿಗೆ Upma ಅಂದ್ರೆ ಇಷ್ಟನೇ ಆಗಲ್ಲ ನೋಡಿ, ಅಂತವ್ರಿಗೆ ಈ ರೀತಿ ಮಾಡ್ಕೊಡಿ, ಡೆಫಿನೆಟ್ಲಿ ಅವರು Upma ತಿಂದೇ ತಿಂತಾರೆ ಗೈಸ್.
ಈಗ ನೋಡಿ ಫುಲ್ ಎಲ್ಲ ಕುದಿ ಬರ್ತಾ ಇದೆ. ಸೊ ಈ ರೀತಿ ಚೆನ್ನಾಗಿ ಕುದಿ ಬಂದಿದ್ದಾದಮೇಲೆ ನೀವು ಇದಕ್ಕೆ ರವೆನ ಆ್ಯಡ್ ಮಾಡ್ಕೋಬೇಕು. ಒಂದೇ ಸಲ ರವೆ ಹಾಕ್ಕೋಬೇಡಿ, ಸ್ವಲ್ಪ ಸ್ವಲ್ಪ ರವೆನ ಹಾಕ್ಕೊಂಡು ಈ ರೀತಿ ತಿರುಗಿಸ್ತಾ ಇರಿ. ಈ ಒಂದು ನೀವು ರವೆ ಹಾಕ್ಕೊಂಡಿದ್ದಾದಮೇಲೆ ಕೂಡ ಈ ಒಂದು ಕನ್ಸಿಸ್ಟೆನ್ಸಿ ಲಿಕ್ವಿಡ್ ಲಿಕ್ವಿಡ್ ಆಗಿದ್ದಾಗ ಸೊ ಅದು ಕಂಪ್ಲೀಟಾಗಿ Upma ರೆಡಿ ಆಗೋ ಅಷ್ಟರಲ್ಲಿ ಸರಿ ಹೋಗುತ್ತೆ. ಇಲ್ಲ ಅಂತಂದರೆ ಫುಲ್ಲು ಒಂಥರ ಗಟ್ಟಿ ಗಟ್ಟಿ ಆದರೆ ಟೇಸ್ಟ್ ಕೂಡ ಚೆನ್ನಾಗಿರೋದಿಲ್ಲ. ಸೊ ನೋಡಿ, ನಾನಿಲ್ಲಿ ಯಾವ ಹದಕ್ಕೆ ತೊಗೊಳ್ತಾ ಇದ್ದೀನಿ, ಈ ಒಂದು ಹದದಲ್ಲಿ ನೀವು ತೊಗೊಂಡ್ರೆ ಸಾಕಾಗುತ್ತೆ. ಈ ರೀತಿ ನೀರು ನೀರಾಗಿದ್ದಾಗ ಮಾತ್ರ ತುಂಬ ಟೇಸ್ಟಿಯಾಗಿರುತ್ತೆ. ಆದರೂ ಕೂಡ ನಾನು ಇನ್ನೂ ಸ್ವಲ್ಪ ರವೆ ಕಡಿಮೆ ಹಾಕ್ಕೋಬೇಕಿತ್ತು, ಸ್ವಲ್ಪ ಜಾಸ್ತಿನೇ ಹಾಕ್ಕೊಬಿಟ್ಟಿದ್ದೀನಿ. ಆಮೇಲೆ ಇದಕ್ಕೆ ನೀವು ಸಾಲ್ಟು ಮತ್ತು ಖಾರ ನೋಡ್ಕೊಂಡು ಹಾಕ್ಕೊಂಡು ಆಮೇಲೆ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಮುಚ್ಚಿದ್ರೆ ಸಾಕು, ಕ್ಲೀನಾಗಿ Upma ರೆಡಿ ಆಗುತ್ತೆ.
ಸೊ ಗೈಸ್, ಇವಾಗ Upma ರೆಡಿ ಆಯ್ತು. ನನ್ನ ಹಸ್ಬೆಂಡ್ಗೆ ಹೇಗಿದೆ ಅಂತ ಹೇಳು ಬೇಗ ತಿನ್ಬಿಟ್ಟು.
ನಾನು ಹೇಳಿದ್ ಮಾಡಿದ್ಯಾ?
ಏನು?
ಆಲೂಗಡ್ಡೆ ಹಾಕಿ.
ಹ್ಮ್ ಇವ್ರಿಗೆ ಆ ಉಪ್ಮಾದಲ್ಲಿ ಆಲೂಗಡ್ಡೆ ಇರಬೇಕು ಗೈಸ್, ನನಗಿಷ್ಟ ಆಗಲ್ಲ. ಆದ್ರೂ ಎಲ್ಲ ಹೋಗ್ಲಿ ಬದುಕೊಳ್ಳಿ ಅಂತ ಇವತ್ತೊಂದಿನ ಹಾಕಿದೆ.
ಇಲ್ಲಾಂದ್ರೆ ನಾವು ಬದುಕೋದೇ ಇಲ್ಲ ನೋಡಿ, ಯಾವಾಗ ಸಾಯ್ತಾನೆ ಇರ್ತೀರಿ ನಾವು.
ಚೆನ್ನಾಗಿದ್ಯಾ?
ಓಕೆ,
ಏ ಹೇ ಕ್ಲೀನಾಗಿ ಹೇಳು, ಏನ್ ಕಡಿಮೆ ಏನ್ ಜಾಸ್ತಿ?
ಚೆನ್ನಾಗೈತೆ, ಏನು ಕಡಿಮೆ ಇಲ್ಲ, ಏನು ಜಾಸ್ತಿ ಇಲ್ಲ.
ಅದಕ್ಕೆ ಹಾಲು ಹಾಕಿದೀನಿ, ಹಾಲಲ್ಲು ಅಂತ ಏನಾದ್ರು ನಿನಗೆ ಫೀಲ್ ಆಗ್ತಾ ಇದೆಯಾ?
ಇಲ್ಲ,
ಇಲ್ಲ ಅಲ್ವಾ?
ಯಾವಾಗ ಮಾಡೋದಕ್ಕಿಂತ ಈಗ ಒಂದ್ ಸ್ವಲ್ಪ ಗಟ್ಟಿದ್ದು.
ಹ್ಮ್ ಇನ್ ಸ್ವಲ್ಪ ರವೆ ಕಡಿಮೆ ಹಾಕೋಬೇಕಿತ್ತು, ಇನ್ ಸ್ವಲ್ಪ ಮೆತ್ತಕ್ಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಇನ್ ಸ್ವಲ್ಪ ರವೆ ಕಡಿಮೆ ಹಾಕೋಬೇಕಿತ್ತು, ಇನ್ನು ಸ್ವಲ್ಪ ಮೆತ್ತಕ್ಕಿದ್ರೆ ಚೆನ್ನಾಗಿರುತ್ತೆ ಅಂತ ನನ್ನ ಹಸ್ಬೆಂಡ್ ಕೂಡ ಅದನ್ನೇ ಹೇಳಿದ್ದು. ಯಾವಾಗ್ಲೂ ನಾನು ಮಾಡೋದು ಇನ್ನೂ ಮೆತ್ತಗ್ ಮಾಡ್ತೀನಿ, ಇಷ್ಟು ಗಟ್ಟಿಯಾಗಿ ಕೂಡ ನಾನು ಮಾಡಲ್ಲ. ಇಷ್ಟು ಗಟ್ಟಿಯಾಗಿ ಮಾಡಿದ್ರೆ ನಮ್ಗೆ ಆ ಒಂದು Upma ನಿಜವಾಗ್ಲೂ ಬೋರ್ ಆಗುತ್ತೆ ಗೈಸ್. ಸೊ ಯಾವತ್ತೇ ಆಗ್ಲಿ ನೀವು Upma ಮಾಡ್ಬೇಕಾದ್ರೆ ನಾನು ಹೇಳಿರೋ ಟ್ರಿಕ್ ನ ಫಾಲೋ ಮಾಡಿ. ಹಂಡ್ರೆಡ್ ಪರ್ಸೆಂಟ್ ನಿಮ್ ಮನೇಲಿ ಎಲ್ಲರೂ Upma ತಿಂತಾರೆ, ಇನ್ನೊಂದ್ಸಲ ಮಾಡ್ಕೊಡು ಅಂತ ಕೂಡ ಕೇಳ್ತಾರೆ. ಸೊ ಟ್ರೈ ಮಾಡಿ ಗೈಸ್. ಟ್ರೈ ಮಾಡೋದ್ರಲ್ಲಿ ಏನಿದೆ, ಒಂದ್ಸಲ Upma ಮಾಡ್ಬಿಟ್ಟು ಕೊಟ್ರೆ ಅವ್ರಿಗೆ ಇಷ್ಟ ಆದ್ರೆ ತಿಂತಾರೆ, ಇಲ್ಲ ಅಂದ್ರೆ ತಿನ್ನಲ್ಲ. ಬಟ್ ನೀವ್ ಅನ್ಕೋಬಹುದು ಹಾಲ್ ಹಾಕಿದಿರಲ್ವಾ, ಅದು ಹಾಲಿಂದು ಇದು ಕೆಲವೊಬ್ಬರಿಗೆ ಇಷ್ಟ ಆಗಲ್ಲ ಅಂತ. ನಿಮ್ಗೆ ಅದು ಹಾಲ್ ಹಾಕಿದೀರಾ ಅನ್ನೋದೇ ಗೊತ್ತಾಗಲ್ಲ. ಸೊ ನೀವ್ ಒಂದ್ಸಲ ಟ್ರೈ ಮಾಡಿ, ಮಾಡ್ಬಿಟ್ಟು ನೀವು ಅವ್ರನ್ನ ಕೇಳಿ ನಿಮ್ಗೆ ಏನಾದ್ರೂ ಲೈಕ್ ಹಾಲ್ ಹಾಕಿರೋ ತರ ಆ ತರ ಏನಾದ್ರೂ ಅನ್ನಿಸ್ತಿದ್ಯಾ ಅಂತ. ಸೊ ಅವರೇ ಹೇಳ್ತಾರೆ ಆ ತರ ಏನು ಫೀಲ್ ಆಗ್ತಿಲ್ಲ ಅಂತ. ಹಂಡ್ರೆಡ್ ಪರ್ಸೆಂಟ್ ಟ್ರೈ ಮಾಡಿ ಗೈಸ್. ಸೊ ನಾನು ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇದನ್ನ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ಹೇಳಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಗೈಸ್. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.